ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಕಳೆದ ವಿಡಿಯೋದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಮೂರನೇ ಸ್ಟೆಪ್ ಆಗಿರತಕ್ಕಂತಹ ಅಪ್ಲೋಡ್ ಡಾಕ್ಯುಮೆಂಟ್ಸ್, ಡಾಕ್ಯುಮೆಂಟೇಶನ್ಗಳನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ ಅಲ್ಲಿ ಕೆಲವೊಂದು ಎರರಿಂದ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಈ ವಿಡಿಯೋದಲ್ಲಿ ಅದು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ. ಈಗಾಗಲೇ ನಾನು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತ ಈ ವಿಡಿಯೋ ಕೆಳಗೆ ಕಾಣ್ತಕ್ಕಂಥ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಸೊ ನೀವು ಅದನ್ನ ನೋಡ್ಕೊಂಡು ಇದನ್ನ ಅಪ್ಲೋಡ್ ಮಾಡಿ. ಹಾಗೆ ಇಲ್ಲಿ ನಾವು ಅಭ್ಯರ್ಥಿಯ ಒಂದು ಭಾವಚಿತ್ರ ಮತ್ತು ಸಹಿಯನ್ನ ಅಪ್ಲೋಡ್ ಯಾವ ರೀತಿ ಮಾಡಬೇಕು ಅಂತ ಕೂಡ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅಲ್ಲಿ ನೀವು ನೋಡಿ ಅಪ್ಲೋಡ್ ಮಾಡ್ಬೋದು. ಈಗ ನಾವು ಡಾಕ್ಯುಮೆಂಟೇಶನ್ ಗಳನ್ನ ಯಾವ ರೀತಿ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನ ನೋಡೋಣ ಈ ವಿಡಿಯೋದಲ್ಲಿ. ಸೊ ಇಲ್ಲಿ ಕಾಣ್ತಕ್ಕಂಥ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಏನ್ ಕಾಣ್ತಾ ಇದೆ, ಅದರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಅಪ್ಲಿಕೇಶನ್ ID number ಅನ್ನ, ಅಪ್ಲಿಕೇಶನ್ ಐಡಿ ಅನ್ನ ಇಲ್ಲಿ ಎಂಟರ್ ಮಾಡ್ಕೊಂಡು ಕೆಳಕ್ ಕಾಣ್ತಕ್ಕಂತಹ ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡಿ. ಡೇಟ್ ಆಫ್ ಬರ್ತ್ ಎಂಟರ್ ಮಾಡ್ಕೊಂಡ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಮಾಡ್ಕೊಂಡ ನಂತರ ಅದು ಈ ತರ ಒಂದು ಆಪ್ಷನ್ ಬರುತ್ತೆ, ಅಪ್ಲೋಡ್ ಡಾಕ್ಯುಮೆಂಟ್ಸ್. ಅಂದ್ರೆ ಇಲ್ಲಿ ಮೊದಲ option documents from DigiLocker. ಅಂದ್ರೆ ನೀವು ಡಿಜಿ ಲಾಕರ್ ಥ್ರೂ ಹೋದ್ರೆ ಬೆಸ್ಟ್ ಆಗುತ್ತೆ. ಸೊ ನೀವು ಡಿಜಿ ಲಾಕರ್ ಹೋಗ್ಬೇಕಾದ್ರೆ ನೀವು ಅಲ್ಲಿ ಡಿಜಿ ಲಾಕರ್ಗೆ ಲಾಗಿನ್ ಆಗಿರ್ಬೇಕಾಗುತ್ತೆ. ಸೊ ನೀವು ಅಲ್ಲಿ ಲಾಗಿನ್ ಆಗಿ ಬಂದ್ರೆ ಈ ತರ ಒಂದು ಆಪ್ಷನ್ ಬರುತ್ತೆ. ನಂತರ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಬರುತ್ತೆ, ಇ ಸೈನ್ ಡಾಕ್ಯುಮೆಂಟ್ ಅಂತ ಬರುತ್ತೆ. ಸೊ ನಂತರ ಇಲ್ಲಿ status of the certificates uploaded ಅಂತ ಇದೆ. ಇಲ್ಲಿ ನಾಲ್ಕು ಡಾಕ್ಯುಮೆಂಟ್ಸ್ ಗಳು ನಮ್ಗೆ ಕೇಳ್ತಾ ಇದಾವೆ. ಒಂದು ಕಾಸ್ಟು, ರೆಸಿಡೆನ್ಷಿಯಲ್ ಡಾಕ್ಯುಮೆಂಟ್, ಒಂದು 10th marks card ಮತ್ತು ಕ್ವಾಲಿಫಿಕೇಶನ್ ಮಾರ್ಕ್ ಶೀಟ್ ಅಂತೇಳಿ. ಅಂದ್ರೆ ನಾವು ಅಂಗನವಾಡಿ ಟೀಚರ್ಗೆ ಅಪ್ಲೈ ಮಾಡಿದ್ರೆ PUC upload ಮಾಡ್ಬೇಕಾಗತ್ತೆ. ಸೊ ಇಲ್ಲಾಂದ್ರೆ ನಾವು ಹೆಲ್ಪರ್ಗೆ ಮಾಡಿದ್ರೆ SSLC ಅನ್ನ ನಾವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ ಇಲ್ಲಿ ಏನ್ ಮೇಲ್ ಕಾಣ್ತಾ ಇದೆ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ, ಅದ್ರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಆಪ್ಷನ್ ನಮ್ಗೆ ಏನೇನ್ ಬರ್ತಾವಂದ್ರೆ, ಪ್ಲೀಸ್ ಅಪ್ಲೋಡ್ ಫಾಲೋಯಿಂಗ್ ಸರ್ಟಿಫಿಕೇಟ್. ಅಂದ್ರೆ ಇಲ್ಲಿ ಕೆಳಗ್ ಕಾಣ್ತಕ್ಕಂತಹ only PDF files are allowed and file should be less than 500 KB size ಒಳಗೆ ಅದು ಇರ್ಬೇಕಾಗತ್ತೆ. ಇಲ್ಲಿ ನಮ್ಗಿದು ಮೇನ್ ಕಡ್ಡಾಯವಾಗಿದ್ದು ಏನಪ್ಪಾ ಅಂದ್ರೆ ಇಲ್ಲಿ PDF ನಾಗ ಇರ್ಬೇಕು ಫೈಲ್ಗಳು. ಸೊ ಏನಪ್ಪಾ ಅಂದ್ರೆ ಅದು 500 KB ಒಳಗೇನೆ ಇರಬೇಕು. ಸೊ ಇಲ್ಲಿ SSLC certificate ಇದೆ, PUC marks card ಇದೆ, ಕಾಸ್ಟು, ರೆಸಿಡೆನ್ಷಿಯಲ್ ಡಾಕ್ಯುಮೆಂಟೇಶನ್ ಅಂತ ಇದೆ. ಇವೆಲ್ಲ ನಾನು ಅಪ್ಲೋಡ್ ಮಾಡ್ಕೊಂತೀನಿ. ಫಸ್ಟ್ ಇಲ್ಲಿ ಬ್ರೌಸ್ ಅಂತ ಏನ್ ಕಾಣ್ತಾ ಇದಾವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೋಡ್ ಅಂತ ಕೊಡ್ಬೇಕಾಗತ್ತೆ.
ಓಕೆ, ನಾವು ಈ ರೀತಿ ಅಪ್ಲೋಡ್ ಮಾಡ್ಕೊಂಡ ನಂತರ ಇಲ್ಲಿ ಏನ್ ಕಾಣಿಸುತ್ತೆ ನೋಡ್ರಿ, ಅಪ್ಲೋಡೆಡ್ ಡಾಕ್ಯುಮೆಂಟ್ ಅಂತ ಈ ರೀತಿ ಬರುತ್ತೆ ನಾವು ಅಪ್ಲೋಡ್ ಮಾಡಿದ್ರೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಕಂಟಿನ್ಯೂ ಫಾರ್ ಇ ಸೈನಿಂಗ್ ಅಂತ ಏನ್ ಕಾಣ್ತಾ ಇದೆ, ಅದರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ವ್ಯೂ PDF ಅಂತಿದೆ, ಇನ್ನೊಂದು ಪ್ರೊಸೀಡ್ ಟು ಇ ಸೈನ್ ಅಂತಿದೆ. ನೀವು PDF ಅನ್ನ ವ್ಯೂ ಮಾಡಬಹುದು, ಇಲ್ಲಾಂದ್ರೆ ಇಲ್ಲಿ ಪ್ರೊಸೀಡ್ ಇ ಸೈನ್ ಅಂತ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಇಲ್ಲಿ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. After e sign this document you will not be able to update your data. ಅಂದ್ರೆ ನೀವು ಒನ್ ಟೈಮ್ ಏನಾದ್ರು ಇ ಸೈನ್ ಮಾಡಿದ್ರೆ ಮತ್ತೆ ನೀವು ಅಪ್ಡೇಟ್ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ನೀವು ಒನ್ ಟೈಮ್ ನಿಮ್ಮ ಎಲ್ಲ ಡಾಟಾಗಳನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂತರ ಇಲ್ಲಿ ಓಕೆ ಅಂತ ಕೊಟ್ಟಾದ್ಮೇಲೆ ಈ ರೀತಿ ಅದು ಒಂದು ಫಾರ್ಮ್ ಬರುತ್ತೆ, ಅಂದ್ರೆ ಅಕ್ನಾಲಜ್ಮೆಂಟ್ ಬರುತ್ತೆ. ಅಂಗನವಾಡಿಗೆ ಸಂಬಂಧಿಸಿದಂತಹ ನಮ್ಮ ಒಂದು ಅರ್ಜಿ ಇಲ್ಲಿ ಕಾಪಿ ಬರುತ್ತೆ, PDF. ಹೌದಾ? ಇಲ್ಲಿ ಆಧಾರ್ ಡೀಟೇಲ್ಸ್ ಎಲ್ಲ ಬಂದಿದೆ. ಸೊ ಈ ರೀತಿಯಾಗಿ ಎಲ್ಲ ನಾವು ಅಪ್ಲೋಡ್ ಇದು ಏನ್ ಡಾಕ್ಯುಮೆಂಟೇಶನ್ ಎಲ್ಲವೂ ಕೂಡ ಇಲ್ಲಿ ನಮಗೆ ಶೋ ಆಗ್ತವೆ, ರೇಷನ್ ಕಾರ್ಡ್ ಅವೆಲ್ಲ. ಸೊ ಕೆಳಗೆ ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಬಂದಾಗ ಕೆಳಗೆ ಇಲ್ಲಿ ಈ ತರ ಬರುತ್ತೆ, ಪ್ಲೀಸ್ ಚೆಕ್ ಇನ್ ಬಾಕ್ಸ್ ಇನ್ ಇದು ಒಂದು ಘೋಷ ಬರುತ್ತೆ, ಇಲ್ಲಿ ಘೋಷಣೆ ಬರುತ್ತೆ. ಸೊ ನಾವಿಲ್ಲಿ ಎಸ್ ಚೆಕ್ ಟಿಕ್ ಮಾಡಬೇಕು. ಮಾಡಿದ ನಂತರ ನಾವಲ್ಲಿ ಮಾಡಿದ ನಂತರ ಇಲ್ಲಿ ಈ ಸೈನ್ಗೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನಾವು ಆಧಾರ್ ಕಾರ್ಡ್ ಇ ಸೈನ್ ಮಾಡ್ಬೇಕಾಗತ್ತೆ. ಸೊ ನಾವಿಲ್ಲಿ ಆಧಾರ್ ಕಾರ್ಡ್ ಅನ್ನ ಎಂಟರ್ ಮಾಡ್ಕೊಳ್ಬೇಕು. ಸೊ ನಾವಿಲ್ಲಿ ಆಧಾರ್ ಕಾರ್ಡ್ ಎಂಟರ್ ಮಾಡ್ಕೊಂಡಾದ್ಮೇಲೆ ಆಧಾರ್ OTP, Aadhaar OTP ಅಂತ ಕಾಣುತ್ತಲ್ಲ ಇಲ್ಲಿ ಕೆಳಗೆ, ಗೆಟ್ OTP ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಅದು ಯಾವ ಆಧಾರ್ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTP ಅನ್ನ ನಾವಿಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಆಲ್ರೆಡಿ ಕ್ಲಿಕ್ ಇರುತ್ತೆ. ಸೊ ಇಲ್ಲಿ ಸಬ್ಮಿಟ್ ಬಟನ್ ಕಾಣುತ್ತಲ್ಲ, ಅದ್ರ ಮೇಲೆ ಸಬ್ಮಿಟ್ ಅಂತ ಕೊಡ್ಬೇಕು. ಈ ರೀತಿ ಆಪ್ಷನ್ ನಮ್ಗೆ ಸಿಗುತ್ತೆ, ಇ ಸೈನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ನಾವಿಲ್ಲಿ ಓಕೆ ಅಂತ ಕೊಟ್ಕೊಳ್ಬೇಕಾಗತ್ತೆ. ಕೊಟ್ಕೊಂಡ ನಂತರ ಇಲ್ಲಿ ಡಾಕ್ಯುಮೆಂಟ್ ಸೈನ್ಡ್ ಸಕ್ಸಸ್ಫುಲಿ ಅಂತ ಬಂತು. ಅಂದ್ರೆ ನಾವು ಥರ್ಡ್ ಸ್ಟೆಪ್ ಏನ್ ಬ್ಯಾಲೆನ್ಸ್ ಇತ್ತು ಅದು ಸಕ್ಸಸ್ಫುಲಿ ಮಾಡಿದ್ವಿ. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಏನಿದೆ, ಡೌನ್ಲೋಡ್ ಸೈನ್ಡ್ PDF ಅಂತ ಇದೆ ನಮ್ಗೆ. ಅಂದ್ರೆ ನಾವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ, ಡೌನ್ಲೋಡ್ ಸೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು PDF ನಮ್ಗೆ ಬರುತ್ತೆ. ಅಂದ್ರೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಿದ್ವೋ ಆ ಒಂದು ಅರ್ಜಿ ಫಾರ್ಮೆಟ್ ನಮಗೆ ಇಲ್ಲಿ PDF ರೂಪದಲ್ಲಿ ಬರುತ್ತೆ. ಸೊ ನಾವು ಅದಕ್ಕೆ ಲಗತ್ತಿಸಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಇಲ್ಲಿ ಸಿಗ್ತವೆ. ಸೊ ಈ ಒಂದು ಅರ್ಜಿಯ ಜೊತೆಗೆ ನಾವು ತಿಳಿಸಿದ ಹಾಗೆ ಎಲ್ಲ ದಾಖಲೆಗಳನ್ನ ಇದರ ಲಗತ್ತು ಮಾಡಿ ನಾವು ಆಫೀಸ್ಗೆ ಇದನ್ನ ಕೊಡ್ಬೇಕಾಗತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಗಳನ್ನ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಹುದ್ದೆಗಳಿಗೆ ಎಂಬುದು. ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.